ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಕೇರಳದ ತಿರುವನಂತಪುರದ ಭಾರತೀಯ ವಿಜ್ಞಾನ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಯ ವಿದ್ಯಾರ್ಥಿಯಾದ ಯಲ್ಲಾಪುರದ ರವಿಕಿರಣ್ ಹೆಗಡೆ ಎರಡು ಬಂಗಾರದ ಪದಕಗಳೊಂದಿಗೆ ಬಿ ಎಸ್ ಎಂ ಎಸ್ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದ್ದಾರೆ. ತಿರುವನಂತಪುರದಲ್ಲಿ ನಡೆದ ಸಮಾರಂಭದಲ್ಲಿ ರವಿಕಿರಣ್ ಹೆಗಡೆಯವರಿಗೆ ಪದಕ ಹಾಗೂ ಪದವಿಯನ್ನು ಪ್ರದಾನ ಮಾಡಲಾಯಿತು. ರವಿಕಿರಣ್ ಹೆಗಡೆಯವರು ಯಲ್ಲಾಪುರದ ಶಿಕ್ಷಕ ದಂಪತಿಗಳಾದ ಶ್ರೀಧರ್ ಹೆಗಡೆ ಮಾಳಕೊಪ್ಪ ಹಾಗೂ ಶಕುಂತಲಾ ಹೆಗಡೆಯವರ ಪುತ್ರರಾಗಿದ್ದಾರೆ.
G P A, research publications, national or international awards, fellowships, and commendable performance in extracurricular activities of the graduating batch of B S M S students. For the year twenty twenty-four, Ravikiran S. Hegde from the School of Physics. Ravikiran has got a C G P A of nine point oh eight with distinction. He was the Roll of Honor in the Science and Technology Council during twenty-three twenty-four. Ravikiran is planning to pursue his P H D in climate physics.
G N Bhat Tattigadde, ಈ YELLAPUR Digital News, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.